ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಲಕ್ಸುರಿ ಕಾರುಗಳೆಂದ್ರೆ ಯಾರಿಗೆ ತಾನೇ ಇಷ್ಟ ಆಗುವುದಿಲ್ಲ ಹೇಳಿ? ಅದರಲ್ಲೂ ಉದ್ಯಮಿಗಳು, ಸ್ಟಾರ್ ನಟ ನಟಿಯರು ಜಗತ್ತಿನ ಬ್ರ್ಯಾಂಡ್ ಕಾರುಗಳನ್ನ ಖರೀದಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಾರುಕಟ್ಟೆಗೆ ನೂತನ car ಬರ್ತಿದ್ದಂತೆ ಕೋಟಿಗಟ್ಟಲೆ ಹಣವನ್ನ ನೀಡಿ ಐಷಾರಾಮಿ ಕಾರುಗಳನ್ನ ತಮ್ಮದಾಗಿಸಿಕೊಳ್ತಾರೆ. ಇದೀಗ ಅಂತವರ ಸಾಲಿನಲ್ಲಿ rishabshetty ಸೇರಿದ್ದು ಕೋಟಿ ಮೌಲ್ಯದ ಲಕ್ಸುರಿ ಕಾರಿನ ಒಡೆಯರಾಗಿದ್ದಾರೆ. ದೇಶ ವಿದೇಶಗಳು ಒಮ್ಮೆ sandalwood ನತ್ತ ತಿರುಗಿ ನೋಡುವಂತೆ ಮಾಡಿದ rishabshetty kantara ಸಕ್ಸಸ್ ನಂತರ ಅನೇಕ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಅವರ ಮನೆಗೆ ಹೊಸ ಅತಿಥಿಯ ಆಗಮನವಾಗಿದೆ. 1.3 ಕೋಟಿಯ ಲಕ್ಸುರಿ car ರಿಷಬ್ ಫ್ಯಾಮಿಲಿಗೆ ಸೇರ್ಪಡೆಯಾಗಿದೆ. 1.3 ಕೋಟಿ ರೂಪಾಯಿಯ ಟೊಯೋಟಾ ವೆಲ್ಫೈರ್ ಸೂಪರ್ ಲಕ್ಸುರಿ ಎಂಪಿವಿಯನ್ನ ಡಿವೈನ್ ಸ್ಟಾರ್ ಖರೀದಿಸಿದ್ದಾರೆ. ಈ ಹೊಸ car ಜೊತೆಗಿನ rishabshetty ಫ್ಯಾಮಿಲಿಯ ಫೋಟೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ. kantara cinema ಕಂಡ ಅದ್ಭುತ ಸಕ್ಸಸ್ ಬಳಿಕ ರಿಷಬ್ಗೆ ಚಿತ್ರರಂಗದಲ್ಲಿ ಸಖತ್ ಬೇಡಿಕೆ ಹೆಚ್ಚಾಗಿದೆ. ಕನ್ನಡ ಸೇರಿದಂತೆ ದಕ್ಷಿಣ ಭಾರತದ ಅನೇಕ ಸಿನಿಮಾಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಇಂತಹ ಖುಷಿ ವಿಷಯಗಳೊಂದಿಗೆ ಇನ್ನೊಂದು ಸಂಭ್ರಮ ಎನ್ನುವಂತೆ ರಿಷಬ್ ಮನೆಗೆ ಟೊಯೋಟಾ ವೆಲ್ಫೈರ್ ದುಬಾರಿ car ಬಂದಿದೆ. ಇನ್ನು ಟೊಯಾಟಾ ವೆಲ್ಫೈರ್ನ ಕೆಲವು ವಿಶೇಷತೆಗಳನ್ನ ನೋಡುವುದಾದ್ರೆ, car ಹೊರಭಾಗದಲ್ಲಿ ನೋಡುಗರ ಕಣ್ಮನ ಸೆಳೆಯುವ ವಿನ್ಯಾಸವನ್ನ ಹೊಂದಿದೆ. ಜೊತೆಗೆ ಇದೊಂದು ಮಲ್ಟಿ ಪರ್ಪಸ್ vehicle ಆಗಿದೆ. ದುಬಾರಿ ಬೆಲೆಯನ್ನ ಹೊಂದಿರುವ ಈ car ರೂಪಾಯಿ 1.22 ಕೋಟಿಯಿಂದ ರೂಪಾಯಿ 1.32 ಕೋಟಿ ಬೆಲೆಯಲ್ಲಿ ದೊರೆಯುತ್ತೆ. ಬ್ಲ್ಯಾಕ್ ಮತ್ತು ಪ್ಲಾಟಿನಂ ವೈಟ್ ಸೇರಿದಂತೆ ವಿವಿಧ ಆಕರ್ಷಕ ಬಣ್ಣಗಳಲ್ಲಿ ಈ car ಲಭ್ಯ ಇದೆ. ಪ್ರಮುಖವಾಗಿ ಇದರಲ್ಲಿ 7 ಆಸನಗಳಿದ್ದು ಪ್ರಯಾಣಿಕರು ಆರಾಮದಾಯಕವಾಗಿ ಕುಳಿತುಕೊಂಡು ಸಂಚಾರ ನಡೆಸಬಹುದು. ಹೆಚ್ಚಿನ ಲಗೇಜ್ ತೆಗೆದುಕೊಂಡು ಹೋಗಲು ಸಾಧ್ಯವಾಗುವಂತೆ 148 ಲೀಟರ್ ಸಾಮರ್ಥ್ಯದ ಬೂಟ್ ಸ್ಪೇಸ್ ಅನ್ನ ಇದು ಒಳಗೊಂಡಿದೆ. ಅಲ್ಲದೆ car ಹೆಚ್ಚು ಸುರಕ್ಷತೆಗೂ ಹೆಸರುವಾಸಿಯಾಗಿದೆ. ಉತ್ತಮ ರಕ್ಷಣಾತ್ಮಕ ಅಂಶಗಳನ್ನ ಈ car ಒಳಗೊಂಡಿದೆ. ಅದಕ್ಕಾಗಿ 6 ಏರ್ ಬ್ಯಾಗ್ಗಳು ಹಾಗೂ vehicle stability control, all wheel disc ಬ್ರೇಕ್ಗಳು, lane keep assist ಮತ್ತು ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಒಳಗೊಂಡಂತೆ ಹಲವು ರಕ್ಷಣಾತ್ಮಕ ವೈಶಿಷ್ಟ್ಯಗಳನ್ನ ಇದು ಹೊಂದಿದೆ. ಇಂತಹ ಅನೇಕ ವಿಶೇಷಗಳನ್ನ ಒಳಗೊಂಡಿರುವುದರಿಂದ ಟೊಯೋಟಾ ವೆಲ್ಫೈರ್ ಹೆಚ್ಚು ಆಕರ್ಷಕವಾಗಿದೆ. car ಮಾರುಕಟ್ಟೆಯಲ್ಲಿ ಈ ನೂತನ ಟೊಯೋಟಾ ವೆಲ್ಫೈರ್ ಎಂಪಿವಿಗೆ ಮರ್ಸಿಡೀಸ್ ಬೆಂಜ್ ಇ ಕ್ಲಾಸ್ ಪ್ರಬಲವಾದ ಪ್ರತಿಸ್ಪರ್ಧಿಯಾಗಿದೆ. ದೇಶ ವಿದೇಶಗಳಲ್ಲಿ ಲಕ್ಸುರಿ car ಖರೀದಿಸುವವರ ಪಟ್ಟಿಯಲ್ಲಿ ಟೊಯೋಟಾ ಎಂಪಿವಿ ಕೂಡ ಒಂದಾಗಿದೆ. ಇನ್ನು ಹೊಸ car ಖರೀದಿಸಿದ ಖುಷಿಯಲ್ಲಿ ಮಡದಿ ಪ್ರಗತಿ ಶೆಟ್ಟಿ ಹಾಗೂ ಮಕ್ಕಳೊಂದಿಗೆ ನಿಂತು ಕಾರಿನ ಮುಂದೆ ರಿಷಬ್ ಪೋಸ್ ಕೊಟ್ಟಿದ್ದಾರೆ.
ಜೊತೆಗೆ ನಮ್ಮ ಲಕ್ಷಾಂತರ ಅಭಿಮಾನಿಗಳೊಂದಿಗೆ ಈ ಸಂತೋಷದ ವಿಷಯವನ್ನ ಸೋಷಿಯಲ್ ಮೀಡಿಯಾದ ಮೂಲಕ ಹಂಚಿಕೊಂಡಿದ್ದಾರೆ. ಅಂದ್ಹಾಗೆ kantara ಚಾಪ್ಟರ್ 1, ಜೈ ಹನುಮಾನ್, ಶಿವಾಜಿ ಬಯೋಪಿಕ್ ಸಿನಿಮಾಗಳು ಪ್ರಸ್ತುತ rishabshetty ಕೈಯಲ್ಲಿವೆ. ಇನ್ನು ಶೀಘ್ರದಲ್ಲೇ ಅವರ ಸಿನಿಮಾಗಳು ತೆರೆ ಮೇಲೆ ಬರಲಿ ಎಂದು ಅಭಿಮಾನಿಗಳ ಆಶಯವಾಗಿದೆ. ಇದಾಗಿತ್ತು rishabshetty ಖರೀದಿಸಿದ 1.3 ಕೋಟಿಯ ಲಕ್ಸುರಿ ಕಾರಿನ ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.